ಮೊದಲನೇದಾಗಿ ನಮ್ಮೆಲ್ಲ ಪತ್ರಿಕೆ ಮಾಧ್ಯಮರಿಗೆ ಸ್ವಾಗತವನ್ನು ಕೋರಿ ಇವತ್ತಿನ ದಿವಸ ತಮ್ಮ ಮುಖಾಂತರ ಈ ರಾಜ್ಯಕ್ಕೆ ಈ ಜಿಲ್ಲೆಗೆ ಒಂದು ಸಂದೇಶ ಏನಂದ್ರೆ ಜನರೊಂದಿಗೆ ಜನತಾದಳ ಈ ಕಾರ್ಯಕ್ರಮ ನಮ್ಮ ರಾಷ್ಟ್ರೀಯ ನಾಯಕರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡ ಸಾಹೇಬರು ಹಾಗೂ ಈ ರಾಜ್ಯ ಕಂಡಂಥ ಮಹಾನಾಯಕರು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಈಗಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣವರ ಒಂದು ಆದೇಶದ ಮೇರೆಗೆ ನಮ್ಮ ರಾಜ್ಯದ ನಮ್ಮ ಪಕ್ಷದ ಯುವ ಘಟಕದ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯಸಿ ಶ್ರೀ ಕೆ ಕುಮಾರಸ್ವಾಮಿ ಅವರು ನಾಳೆ ಹದಿನೈದರಂದು ನಮ್ಮ ಜಿಲ್ಲೆಗೆ ಎರಡು ಮೂರು ಮತಕ್ಷೇತ್ರಗಳಿಗೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಹಾಗೂ ಡಿಜಿಟಲ್ ನಂಬರ್ ಮಿಸ್ಕಾಲ್ರೊಂದಿಗೆ ಸದಸ್ಯತ್ವ ನೋಂದಣಿ ಹಾಗೂ ಪಕ್ಷದ ಸಂಘಟನೆಗಾಗಿ ಹದಿನೈದರಂದು ದೇವ್ರಪ್ರಿ ಮತಕ್ಷೇತ್ರಕ್ಕೆ ಆಗಮಿಸಲಿದ್ದು ಹದಿನೈದರಂದು ದೇವರಪ್ರಿ ಮತಕ್ಷೇತ್ರ ಮುಗಿಸಿಕೊಂಡು ಹದಿನಾರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಂಡಿ ಮತಕ್ಷೇತ್ರಕ್ಕೆ ಆಗಮಿಸ್ತಾರೆ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆಗೆ ಬಸವನಬಾಗಡಿ ಮತಕ್ಷೇತ್ರಕ್ಕೆ ಆಗಮಿಸಿದ್ದು ಈ ಎರಡು ದಿವಸಗಳಲ್ಲಿ ಮೂರು ಮತಕ್ಷೇತ್ರಗಳನ್ನು ಅವರು ಭೇಟಿ ಕೊಟ್ಟು ಎಲ್ಲ ಕಡೆ ಡಿಜಿಟಲ್ ನಂಬರ್ ಸದಸ್ಯತ್ವ ಜನದ ಜನರೊಂದಿಗೆ ಜನತಾದಳ ಯಾಕೆ ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಜನತಾದಳ ಬಂದಿದೆ ಯಾವಾಗಲೂ ಇದು ಒಂದು ಗಂಡು ಮೆಟ್ಟಿದ ನಾಡಾಗಿದೆ ಯಾವಾಗ ಜನತಾದಳ ಸರ್ಕಾರ ಬಂದಿದೆ ಆವಾಗ ಅವಾಗ ರೈತರಿಗೆ ಸಹಾಯ ಸವಲತ್ತಾಗಿದೆಂತೆಲ್ಲರೂ ಕಂಡಿದ್ದೀರಿ ಇವತ್ತು ಆಲಿಮೆಟ್ಟಿ ಡ್ಯಾಮ್ ಇರ್ಬೋದು ಇವತ್ತು ಇಂಡಿ ಭಾಗ ಇರ್ಬೋದು ಶಿಂದ ನೀರಾವರಿ ಯೋಜನೆಗಳಿರ್ಬೋದು ಅನೇಕ ಜನತಾದಳ ಕೊಟ್ಟಂಥ ಕೊಡುಗೆ ನಮ್ಮ ಜಿಲ್ಲೆಕ್ಕಿದೆ ಸನ್ಮಾನ್ಯ ದೇವೇಗೌಡರು ಅಲ್ಪಾವಧಿ ಪ್ರಧಾನಿಯಾಗಿದ್ದಾಗ ಸಾವಿರದ ನಾನ್ನೂರು ಕೋಟಿ ಹಣ ಬಿಡುಗಡೆ ಮಾಡಿ ಆಲಿಮೆಟ್ಟಿ ಡ್ಯಾಮನ್ನು ನಿರ್ಮಿಸಿದಂಥ ಕೊಡುಗೆ ಯಾರ್ದಿದೆ ಅಂದರೆ ಅದು ಜನತಾದಳದಂತ ನಾವೆಲ್ಲಂತ ಹೇಳಕ್ ಬಯಸ್ತೀವಿ ಅದಕ್ಕೆ ಈಗ ಜಿಲ್ಲೆಯಲ್ಲಿ ಈಗ ನಮ್ಮ ಜೊತೆಯಲ್ಲಿ ನಮ್ಮ ಏಕೈಕ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರಿಂದ ಸನ್ಮಾನ್ಯ ರಾಜುಗೌಡ ಪಾಟೀಲ್ರ ನೇತೃತ್ವದಲ್ಲಿ ಹಾಗೂ ಮಾಜಿ ಶಾಸಕರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವಾನಂದ್ ಚವಾಣ್ ಸಾಹೇಬರು ಹಾಗೂ ನಮ್ಮ ಜಿಲ್ಲೆಯ ನಾಯಕಿ ಲೋಕಸಭೆ ಹಿಂದಿನ ಅಭ್ಯರ್ಥಿಗಳಾಗಿರ್ತಕ್ಕಂಥ ನಮ್ಮ ರಾಜ್ಯ ಸದಸ್ಯರಾಗಿರ್ತಕ್ಕಂಥ ಸುನಿತಾ ದೇವನಾಮ್ ಚವ್ವಾಣ್ ಮೇಡಮ್ ಅವರು ನಮ್ಮ ಜ ರಾಜ್ಯ ಉಪಾಧ್ಯಕ್ಷರೂ ಆಗಿರ್ತಕ್ಕಂಥ ಮಧನಬಾಗೂಲಿ ಮತ್ತು ಕ್ಷೇತ್ರದ ಜನಪ್ರಿಯ ನಾಯಕರ ಆಗಿರ್ತಕ್ಕಂಥ ಅಪ್ಪುಗೌಡು ಪಾಟೀಲರು ಅನೇಕ ಎಸ್ ವಿ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಜಿಲ್ಲೆಯ ವಿವಿಧ ಘಟಕಗಳ ಅಧ್ಯಕ್ಷರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸುವಗೋಸ್ಕರ ಇವತ್ತು ನಾವು ತಮ್ಮೊಂದಿಗೆ ಇಡೀ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಕಾರ್ಯಕರ್ತರಿಗೆ ಮತ್ತು ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಸಂದೇಶವನ್ನು ಹೋಗಲಿ ಅನ್ನುವಂಥ ಸಂದರ್ಭದಲ್ಲಿ ನಾವು ಇವತ್ತು ತಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ ಅದಕ್ಕೆ ಜಾತ್ಯತೀತ ಜನತಾದಳ ಯಾವತ್ತೂ ರೈತರಿಗೋಸ್ಕರ ರೈತರಿಗಾಗಿ ರೈತರ ಸಲುವಾಗಿ ಕಟ್ಟಿದಂಥ ಈ ಜನತಾದಳ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಜನತಾದಳ ಇವತ್ತ ಇಲ್ಲಿ ಬಾವುಟ ಆರಿಸ್ಬೇಕು ಅನ್ನುವಂಥ ಒಂದು ಅಭಿಪ್ರಾಯ ಜನರೊಂದಿಗೆ ಇದೆ ಮತ್ತೆ ಈ ರಾಜ್ಯಕ್ಕೆ ಕುಮಾರನ ಅವಶ್ಯಕತೆ ಇದೆ ಅನ್ನುವಂಥ ಜನರ ಮಿಡಿತ ಏನಿದೆ ಅದಕ್ಕೆ ನಾವೆಲ್ಲರೂ ತಕ್ಕಂತೆ ನಮ್ಮ ಪಕ್ಷ ಸದೃಢವಾಗಿ ಎಲ್ಲ ನಾಯಕರು ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವು ಸದೃಢವಾಗಿ ಪಕ್ಷವನ್ನು ಕಟ್ಟಲಿಕ್ಕೆ ಮುಂದಾಗಿದ್ದೇವೆ ಅನ್ನೋ ಮಾತನ್ನು ತಮ್ಮ ಹೇಳಕ್ಕೆ ಚಂದ ಅದಕ್ಕೆ ಈಗ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಸ್ವಾಗತಿಸಿ ಈಗಾಗಲೇ ಹೇಳದಂತೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು ಇಂದಿನ ಜನಪ್ರಿಯ ನಾಯಕರು ನಿಖಿಲ್ ಕುಮಾರಸ್ವಾಮಿಯವರು ನಮ್ಮ ಜಿಲ್ಲೆಗೆ ಹದಿನೈದು ಮತ್ತು ಹದಿನಾರನೇ ತಾರೀಕು ಇದೇ ತಿಂಗಳು ಆಗಮಿಸಲಿದ್ದಾರೆ ಅವರ ಕಾರ್ಯಕ್ರಮ ಏನಂದರೆ ಜನರೊಂದಿಗೆ ಜನತಾದಳ ಜನರೊಂದಿಗೆ ಬೆರೆತು ಜನರ ಮನಸ್ಸಿಗೆ ಎದ್ದು ನಾಳೆ ಸರ್ಕಾರ ರಚನೆ ಮಾಡಬೇಕಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಾಜ್ಯಾದ್ಯಂತ ಅವರು ಪ್ರವಾಸ ಇದ್ದಾರೆ ಆ ನಿಟ್ಟಿನಲ್ಲಿ ಬಿಜಾಪುರ ಜಿಲ್ಲೆಗೆ ಬಂದು ಬಿಜಾಪುರ ಜಿಲ್ಲೆಯ ಮೂರು ಕ್ಷೇತ್ರಗಳಲ್ಲಿ ಅಂದರೆ ದೇವರಿಪ್ಪರಗಿ ಹಿಂಡಿ ಮತ್ತು ಬಸವನ ಬಾಗೇವಾಡಿ ಈ ಮೂರು ಕ್ಷೇತ್ರಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಈಗಾಗಲೇ ಅದನ್ನು ಅಚ್ಚುಕಟ್ಟಾಗಿ ಮಾಡಿರಿ ಅನ್ನೋ ದೃಷ್ಟಿಯಿಂದ ಹೇಳಿದ್ದಕ್ಕೆ ತಮ್ಮಲ್ಲೆಲ್ಲ ನಾವು ವಿನಂತಿ ಪೂರ್ವಕ ಕೇಳೋದು ಏನಂದ್ರೆ ನೀವು ಇದನ್ನು ಹೆಚ್ಚಿನ ಮಟ್ಟಿಗೆ ಪ್ರಚಾರ ಕೊಟ್ಟು ನಮ್ಮ ರಾಜ್ಯ ನಾಯಕರಾದಂಥ ಕುಮಾರಣ್ಣ ಅವರು ಮಾಡಿದಂಥ ಸಾಧನೆಗಳು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದಂಥ ಸಾಧನೆಗಳು ಸಾಕಷ್ಟು ಸಾಲಮನ್ನಾ ಇರ್ಬೋದು ರಾಮ್ ವಾಸ್ತವ ಇರ್ಬೋದು ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಜನಪ್ರಿಯತೆ ಜನರ ಜನರು ಮನಸ್ಸಿನಲ್ಲಿದ್ದಾರೋ ಅದೇ ರೀತಿ ನಮ್ಮ ರಾಷ್ಟ್ರೀಯ ನಾಯಕರು ದೇವೇಗೌಡರು ಅವರು ಸಹಿತ ನಮ್ಮ ಜಿಲ್ಲೆಗೆ ನೀರಾವರಿ ಕೊಡುಗೆ ಕೊಟ್ಟಿದ್ದು ಆಲಮಟ್ಟಿ ಡ್ಯಾಮ್ ಸೈಟ್ ಇವತ್ತು ಏನಾದರೂ ಈ ಹಂತಕ್ಕೆ ಬಂದು ಅದು ದೇವೇಗೌಡರ ಒಂದು ಹೆಚ್ಚಿನ ಮಟ್ಟಿಗೆ ಅವ್ರ ಪಾಲಿದೆ ಅಂದರೂ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗುತ್ತೆ ಅದೇ ರೀತಿ ಅವ್ರ ಸಹಿತ ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಕೊಟ್ಟು ಮತ್ತು ಎಲ್ಲ ಜನರೊಂದಿಗೆ ಬೆರೆತು ಮಾಡಿ ರಾಜಕೀಯ ಮಾಡಿ ಕ್ಷಾಣಾಕ್ಷ ರಾಜಕೀಯ ಕಾರಣ ಅನ್ನಿಸ್ಕೊಂಡಂಥ ವ್ಯಕ್ತಿಗಳು ದೇವೇಗೌಡರು ಹಾಗೂ ನಮ್ಮ ಕರ್ನಾಟಕದಲ್ಲಿ ಯಾರು ಮಾಡಲಾರ್ದು ಸಾಧನೆ ಅಂದ್ರೆ ಅವರು ಏಕೈಕ ನಮ್ಮ ಜಿಲ್ಲೆಯ ನಮ್ಮ ರಾಜ್ಯದ ಒಬ್ಬರು ವ್ಯಕ್ತಿಗಳಾಗಿ ಅವರು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದಂಥವ್ರು ಏಕೈಕ ವ್ಯಕ್ತಿಗಳ ಹೇಳ್ಬೋದು ಹಂಗೆ ಏನದೆ ಭಾಳಷ್ಟು ಹಿನ್ನೆಲೆ ಇರುವಂಥ ನಮ್ಮ ಪಕ್ಷ ಜಾತ್ಯಾತೀತ ಜನತಾದಳ ಈಗೇನದ ಆ ನಿಟ್ಟಿನಲ್ಲಿ ಎಲ್ಲ ಪಕ್ಷಗಳನ್ನು ತೊರೆದು ಈಗ ಜಾತ್ಯತೀತ ಜನತಾದಳಕ್ಕೆ ಒಂದು ಎಲ್ಲರೂ ಭಾಳಷ್ಟು ಭಾಗವಹಿಸಿ ಅದರಲ್ಲಿ ಆಸಕ್ತಿ ತೋರಿಸಿ ಜನರು ಸಹಾಯ ಸಹಕಾರ ಮಾಡಿದ್ದನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕನ್ನೋ ದೃಷ್ಟಿ ಇಟ್ಟುಕೊಂಡು ಎಲ್ಲರ ಮನಸ್ಸಿನಲ್ಲಿದ್ದಾಗ ಈಗ ಏನಾದರೂ ನಮ್ಮ ಯುವ ನಾಯಕರಾಗಲಿ ರಾಜ್ಯ ನಾಯಕರಾಗಲಿ ರಾಷ್ಟ್ರೀಯ ನಾಯಕರಾಗಲಿ ಇದಕ್ಕೊಂದು ಒತ್ತು ಕೊಟ್ಟು ಎಲ್ಲ ಕಾರ್ಯಕರ್ತರನ್ನ ಅಲರ್ಟ್ ಮಾಡಿ ಎಲ್ಲರಿಗೂ ಕೆಲಸಕ್ಕೆ ಹಚ್ಚಿ ಎಲ್ಲರ ಮನಸ್ಸಿನಂಥ ಮುತ್ತಿ ಅಂದರೆ ನಾವು ಮಾಡಿದಂಥ ಕೆಲಸಗಳನ್ನು ಎಲ್ಲ ಮನಸ್ಸಿಗೆ ಮುದ್ದುಸರಿ ಎಲ್ಲರಲ್ಲಿ ಅದನ್ನು ಜಾಗೃತಿ ಮಾಡಿದೆ ಅನ್ನೋ ದೃಷ್ಟಿ ಇಟ್ಟುಕೊಂಡು ಹೇಳಿದಾಗ ನಾವೆಲ್ಲ ನಾಯಕರು ಜಿಲ್ಲೆಯ ಎಲ್ಲ ನಾಯಕರು ಕಾರ್ಯಕರ್ತರು ಹಾಗೂ ಎಲ್ಲ ಸಂಬಂಧಪಟ್ಟಂಥ ನಮ್ಮ ಜಾತ್ಯತೀತ ಜನತಾದಳ ಅಷ್ಟೇ ಅಲ್ಲ ಅಂದರೆ ಕೆಲವು ಜನ ನ್ಯೂಟ್ರಲ್ ಆಗಿರ್ತಾರೆ ಯಾವ ಪಕ್ಷ ಇಲ್ಲಪ್ಪ ನಾವು ರಾಜಕೀಯ ಮಾಡೋದಿಲ್ಲ ಅಂಥವ್ರಿಗೆ ಸಹಿತ ಏನು ಬರಬೇಕು ಏನದ ಅಂದರೆ ನಮ್ಮ ಕುಮಾರಣ್ಣವ್ರ ಬಗ್ಗೆ ವಿಶೇಷವಾದಂಥ ಗೌರವ ಇದೆ ಯಾಕಂದ್ರೆ ಅಂಥ ನಾಯಕರು ಅಂತ ಇದು ಎಲ್ಲಿಯೂ ಸಿಗಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರ ಅದಕ್ಕೆ ಏನಾದ್ರೆ ಮತ್ತೊಮ್ಮೆ ಅವ್ರನ್ನ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಕಾಣುವಂಥ ನಿಟ್ಟಿನಲ್ಲಿ ಎಲ್ಲರೂ ಬಯಸ್ತಾರ ಆಶಯ ಇದು ಏನಂದ್ರೆ ನಾವೆಲ್ಲರೂ ಕೂಡ್ಕೊಂಡು ನೆರವೇರಿಸಬೇಕು ಅಂತ ಹೇಳಿ ನಾವು ಹೆಚ್ಚಿನ ಮಟ್ಟಿಗೆ ಸಾಧನೆ ಮಾಡ್ತೇವೆ ಅಂತೇಳಿ ತಮಗೆಲ್ಲ ಹೇಳಿಸಿ ಈ ನಾಳೆ ಬರುವಂತ ನಿಖಿಲ್ ಅನ್ನ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಬೇಕು ಯಶಸ್ವಿ ಇದು ಆಗಲಿ ಅಂತೇಳಿ ನಿಮ್ಮೆಲ್ಲರ ಮೂಲಕ ನಾವು ಇಡೀ ಜಿಲ್ಲೆಗೆ ರಾಜ್ಯಕ್ಕೆ ಒಂದು ಸಂದೇಶ ಕೊಡ್ತೇವೆ ಅಂತೇಳಿ ನನ್ನ ಮಾತು ಈ ಒಂದು ನಮ್ಮ ಜನತಾದ ಜನತಾದಳದ ಕಾರ್ಯ ನಡೆದಿರ್ತಕ್ಕಂಥ ಒಂದು ಪೂರ್ವಭಾವಿ ಸಭೆಗೆ ಆಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಅಧ್ಯಕ್ಷರೇ ಹಾಗೂ ನಮ್ಮ ಶಾಸಕ ಅನ್ನೋರೇ ಹಾಗೂ ಅಪ್ಪು ಅನ್ನೋರೇ ಅವರಿಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ನಮ್ಮ ಸಹೋದರರೇ ಇವತ್ತಿನ ಒಂದು ಈ ಪತ್ರಿಕಾ ಮಾಡುವ ಉದ್ದೇಶ ಅಷ್ಟೇ ನಮ್ಮ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅನ್ನೋದು ಭಾಳಷ್ಟು ಪ್ರಮುಖವಾಗಿದ್ದು ಈ ಹಿಂದೆ ತಮಗೆಲ್ಲರೂ ಬರ್ತಿರುವಂಥ ವಿಷಯ ಹಾಗಾಗಿ ಹಿಂದೆ ಮಾಡಿದಂಥ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜನತಾರದಲ್ಲಿ ಈ ಬಿ ಜೆ ಪಿ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ಯಾರೂ ಮಾಡಿರುವಂಥ ಕಾರ್ಯಕ್ರಮಗಳು ಕೂಡ ನಮ್ಮ ಜಾತ್ಯತೀತ ಜನತಾರ ನಡೆಸತಕ್ಕಂಥದ್ದು ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಜಾತ್ಯತೀತ ಜನತಾರ ಒಂದು ಈ ಕರ್ನಾಟಕಕ್ಕೆ ಬರದೇ ಹೋದರೆ ಯಾವ ರೀತಿ ಪರಿಸ್ಥಿತಿ ಬರುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಹಾಗಾಗಿ ಪಕ್ಷ ಸಂಘಟನೆಗೋಸ್ಕರ ನಮ್ಮ ರಾಜ್ಯ ಯುವಕ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಬರಲಿದ್ದಾರೆ ಪಕ್ಷ ಸಂಘಟನೆಗೋಸ್ಕರ ಹಾಗೂ ಜನಪರ ಜನತಾದಳ ಒಂದು ಪಕ್ಷ ಸಂಘಟನೆ ಗಟ್ಟಿ ಹೋಲಿಸುವುದರ ಮುಖಾಂತರ ಹದಿನೈದನೇ ತಾರೀಕಿಗೆ ಹದಿನಾರನೇ ತಾರೀಕಿಗೆ ಬರಲಿದ್ದಾರೆ ಅದಕ್ಕಾಗಿ ಪಕ್ಷಕ್ಕೆ ಒಂದು ಮತ್ತಿಷ್ಟು ಗಟ್ಟಿ ಹೋಲಿಸುವಗೋಸ್ಕರ ನಾವೆಲ್ಲರೂ ಈ ಎಲ್ಲರೂ ನಮ್ಮ ಬಿಜಾಪುರ ಜಿಲ್ಲೆ ವತಿಯಿಂದ ಭಾಳಷ್ಟು ಶ್ರಮ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಮಾತಾಡಿದ್ದೀವಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಕೂಡ ಭಾಳಷ್ಟು ಸಕ್ಸಸ್ಫುಲ್ಲಾಗಿ ನೆಲೆಸಿಕೊಟ್ಟೀವಿ ಅಂತೇಳಿ ತಮ್ಮೆಲ್ಲರ ಮುಖಾಂತರವಾಗಿ ನಾನು ಹೇಳಿಕೆ ಬಯಸ್ತೀನಿ ನಮಸ್ಕಾರ ಎಲ್ಲ ನಮ್ಮ ಪಕ್ಷದ ಮುಖಂಡರೆ ಇವತ್ತಿನ ಉದ್ದೇಶ ಏನಂದ್ರೆ ಹಾಳೆ ನಡೆಯಲಿರುವ ಹದಿನೈದು ಹದಿನಾಲ್ಕು ಜನರೊಂದಿಗೆ ಜನತಾದಳ ಹಾಗೂ ಡಿಜಿಟಲ್ ಮುಖಾಂತರ ಸದಸ್ಯತ್ವ ಜನತಾದಳದ ಸದಸ್ಯತ್ವ ನೋಂದಿ ಕಾರ್ಯಕ್ರಮ ಈಗಾಗಲೇ ತಾವೆಲ್ಲ ನೋಡಿದಾಗೆ ಇಡೀ ರಾಜ್ಯವ್ಯಾಪ್ತಿ ನಮ್ಮ ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಎಲ್ಲ ಕ್ಷೇತ್ರವಾಗಿ ಅಡ್ಡಾಡುವಂಥದ್ದು ಆ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಅಭೂತಪೂರ್ವವಾದಂಥ ಬೆಂಬಲ ಜನರ ನಿರೀಕ್ಷೆ ನಾವು ನಿರೀಕ್ಷೆ ಮೀರಿ ಜನರ ಸಪೋರ್ಟ್ ನಮಗೆ ಸಿಗಾತಿರ್ತದೆ ಅದೇ ರೀತಿ ಬಿಜಾಪುರ ಆದರೂ ಸಹಿತ ಯಾವಾಗಿದ್ರೂ ಜನತಾದಳ ಇಲ್ಲಿ ಇಲ್ಲ ಅನ್ನೋಂಥದ್ದಿಲ್ಲ ಕಳೆದ ಬಾರಿಯೂ ಒಬ್ಬರು ಶಾಸಕರಿದ್ದು ಈಗ ಮುಂದೆ ಅದನ್ನು ನಾಲ್ಕು ಆಗ್ಬೋದು ಐದುನು ಆಗ್ಬೋದು ಆ ನಿಟ್ಟಿನಲ್ಲಿ ನಾವು ಈಗಿನಿಂದನೇ ಯಾಕಂದ್ರೆ ನಮಗೆಲ್ಲ ಗೊತ್ತದ ದಿನ ಎಲ್ಲ ಪಾರ್ಟಿಯವರು ಜನತಾದಳ ಮುಗದೆ ಬಿಡ್ತು ಎಲ್ಲಿ ಐತಿ ಅನ್ನೋಂತ ಆದ್ರೆ ಜನತಾದಳ ಎಲ್ಲಿ ಐತೆ ಜನರ ಮನಸ್ಸೊಳಗೆ ಅದಕ್ಕೆ ನಾವು ಹೊಸ ಶ್ಲೋಕನ ಜನರ ಜೊತೆ ಜನತಾದಳ ಅನ್ನೋಂತ ತಿಳ್ಕೊಂಡು ನೋಡ್ತೀವಿ ಯಾಕಂದ್ರೆ ಈ ರಾಜ್ಯದ ಜನರಿಗೆ ಒಳ್ಳೇದಾಗಬೇಕು ನಮ್ಮ ರೈತರಿಗೆ ಒಳ್ಳೇದಾಗ್ಬೇಕು ನಾವು ಪಂಚರತ್ನ ಯಾತ್ರೆ ಮುಖಾಂತರ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ ಆದ್ರೆ ಜನ ಅಭಿಪ್ರಾಯ ಎಲ್ಲರೂ ತಿಳಿಬಾಗಲೇಬೇಕು ಅವ್ರು ಜನ ಆಶೀರ್ವಾದ ಆಶೀರ್ವಾದನ ಮಾಡಿಲ್ಲ ಗುರು ಅಂತ ನಿರ್ಮಾನದಾಗ ರಾಜಕಾರಣದಾಗ ಯಾವಾಗೇನು ಹೇಳಕ್ಕಾಗ ಬರುವಂಥ ದಿನ ಈ ರಾಜ್ಯದ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ನಮಗೊಂದು ಒಳ್ಳೆಯ ಕೆಲಸಗಳನ್ನು ಮಾಡೋಕೆ ಅವಕಾಶ ಕೊಡ್ತಾರನ್ನಂಥ ನಿರೀಕ್ಷೆ ಇಟ್ಕೊಂಡು ಇನ್ನೂ ಮೂರು ವರ್ಷ ಐತೆ ಅಸೆಂಬ್ಲಿ ಚುನಾವಣೆ ಆದರೆ ಇವತ್ತಿನೇ ನಾವು ಸಂಘಟನೆಗೆ ಒತ್ತು ಕೊಡೋ ಮುಖಾಂತರ ಯಾಕಂದರೆ ಗುರುವಂಥ ದಿನ ಗ್ರಾಮ ಪಂಚಾಯತಿ ಡಿಸೆಂಬರ್ ಬರ್ಬೋದು ಆ ಡಿಸೆಂಬರ್ ನಮ್ಮ ಗ್ರಾಮ ಪಂಚಾಯತಿಗೆ ಅದು ಸಿಂಬಲ್ ಮ್ಯಾಗ ಇರಂಗಿಲ್ಲ ಬಟ್ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಬರ್ತಾವೆ ಈಗಾಗಲೇ ನಿಮಗೆಲ್ಲ ಗೊತ್ತಿರುವಾಗೆ ನಾವು ಎನ್ ಡಿ ಎ ಇದೀವಿ ಎನ್ ಡಿ ಎ ಜೊತೆ ಇದ್ದು ಬರುವಂಥ ಚುನಾವಣೆಗಳನ್ನು ಎದುರಿಸಬೇಕಾಗಿದೆ ಅದಕ್ಕೆ ನಮ್ಮ ಶಕ್ತಿಯನ್ನು ಗಟ್ಟಿಗೊಳಿಸೋ ಸಲುವಾಗಿ ಈ ಕಾರ್ಯಕ್ರಮವನ್ನು ಇದ್ದೀವಿ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನು ಒಂದು ವಿನಂತಿ ಮಾಡ್ತೀನಿ ನಿಮ್ಮ ಸಹಾಯ ಸಹಕಾರನು ನಮ್ಮ ಮೇಲೆ ನಮ್ಮ ಪಾರ್ಟಿ ಮೇಲೆ ಇರಲಿ ನಾವು ನೀವು ಸೇರಿ ಒಂದು ಜನರಿಗೆ ಒಳ್ಳೆಯದಾಗುವಂಥ ಕೆಲಸ ಮಾಡೋನು ಆ ಕಾರ್ಯಕ್ರಮಕ್ಕೂ ಸಹಿತ ತಾವು ಎಲ್ಲರೂ ಬಂದು ಸರ್ಕಾರಿಸಬೇಕು ತಮ್ಮಲ್ಲಿ ಕೇಳಿ ತಮ್ಮೆಲ್ಲ ಒಂದೇ ಸು ಓಕೆ ನೀವು ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಿ ನಿಮಗೆ ಅಭಿನಂದನೆ ಪ್ರಶ್ನೆ ಏನಂತಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಜೆ ಡಿ ಎಸ್ ಎಷ್ಟು ಹೋರಾಟಗಳು ಮಾಡಿದೆ ಈ ಸರ್ಕಾರದ ವಿರುದ್ಧ ಅಥವಾ ಸರ್ಕಾರ ಕರೆಕ್ಟಾಗಿ ನಡೆದಿದೆಯಾ ಸರ್ಕಾರ ಕರೆಕ್ಟಾಗಿ ನಡೆಸ್ಕೊಂಡು ಹೊರಟಿದೆಯಾ ಹಾಗಾಗಿ ಜೆ ಡಿ ಎಸ್ನವ್ರು ಸೈಲೆಂಟ್ ಆಗಿದ್ದಾರೆ ಅನ್ನುವಂಥ ಭಾವ ಸಾರ್ವಜನಿಕಗಳು ಮೂಡಿದೆ ಸರ್ ನೀವು ಕೇಳುವಂಥ ಪ್ರಶ್ನೆ ಿ ಕರೆಕ್ಟ್ ಆದಂಥದ್ದು ಮಹತ್ವವಾದಂಥ ಪ್ರಶ್ನೆ ನೀವು ಕೇಳಾಕತ್ತೀರಿ ಯಾಕಂದ್ರೆ ಜನರಿಗೆ ಜಾಗೃತಿ ಕೊಡಿಸುವಂಥದ್ದು ಕೆಲಸ ನಮ್ದು ನಾವು ಈ ದಿನ ಏನು ಅನ್ಕೊರೆ ಸಂಘಟನೆ ಒಳಗೆ ಏನು ಬಿದ್ದೀವಿ ನಾನು ಒಪ್ಲ್ತೀನಿ ಬಟ್ ಅದನ್ನೆಲ್ಲ ಹೊಗಳಾಡಿಸಿ ಇನ್ನೇನು ಹೊಸ ಪರ್ವ ಏನು ಚಾಲು ಮಾಡಿವಿ ಇನ್ಮ್ಯಾ ಜನರಿಗೆ ಜಾಗೃತಿ ಯಾಕಂದ್ರೆ ಸರ್ಕಾರದ ಸಾಕಷ್ಟು ವೈಫಲ್ಯಗಳು ತಮಗೆಲ್ಲ ಕೊಡ್ತದೆ ಆ ವೈಫಲ್ಯಗಳನ್ನು ಹಿಡಿದು ನಾವು ತೋರಿಸುವಂಥ ಕೆಲಸಗಳು ಹೋರಾಟಗಳು ಮಾಡಿಲ್ಲ ನೀವು ಹೇಳೋದು ಸಾಧ್ಯ ಅಲ್ಲ ಅದೇ ಅದೇ ನಿಮ್ಮ ಹೋರಾಟಗಳು ಮಾಡ್ತೀರಿ ಅಥವಾ ಮಾಡಿರಿ ಸಾಂಕೇತಿಕವಾಗಿ ಮಾಡೋದು ಬೇರೆ ಅದು ಅಗ್ರೆಸಿವ್ ಆಗಿ ಅದು ಜನರ ಮೇಲೆ ಪರಿಣಾಮ ಬೀರುವಂಥ ಶಕ್ತಿ ಉಳ್ಳವರು ನೀವೆಲ್ಲ ಯಾಕೆ ಹೆಣ್ಣು ಒಂದು ನಿಮಿಷ ಪೂರ ಮುಗಿಸ್ಬಿಡ್ತೀರಿ ಯಾಕೆ ಇಷ್ಟು ಕಂಪ್ಲೀಟ್ ಆಗಿ ಏನೂ ಇಲ್ಲೇ ಇಲ್ಲಪ್ಪ ಜೆ ಡಿ ಎಸ್ ಥರ ಯಾಕಿದ್ದೀರಿ ಪತ್ರಿಕಾಗೋಷ್ಠಿ ಕರೆಯೋಂಗಿಲ್ಲ ಪತ್ರಿಕಾಗೋಷ್ಠಿ ಯಾವಾಗಾರೂ ಒಮ್ಮೆ ಇಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಮಿಕ್ಕಿದ ಇಶ್ಯೂಗಳ ಕುರಿತಾಗಿ ಸಾರ್ವಜನಿಕರ ಸಮಸ್ಯೆಗಳ ಕುರಿತಾಗಿ ನಿಮ್ಗೆ ಯಾಕೆ ದನಿಯತ್ತ ಇಲ್ಲ ಏನಾಗಿದೆ ನಿಮಗೆ ಅನ್ನೋ ಪ್ರಶ್ನೆ ನಮಗೆ ಸರ್ ಅದೇನಿಲ್ಲ ಇಡಿ ಎಸ್ ಸಂಘಟನಾ ಈಗೇನು ನಾವು ಚಾಲೂ ಮಾಡ್ಯಾವಲ್ಲ ಇನ್ಮೇಲೆ ಅದು ಆಗ್ಬಾರ್ದು ಅನ್ನುವಂತ ವಿಚಾರ ಇಟ್ಕೊಂಡು ಕೆಲವೊಂದು ಒಂದು ನಾಳೆ ಇತ್ತು ನಾವು ಇಂಡಿಯಾ ಜೋಡಿ ಮಿತ್ರ ಕೂಟು ಮಾಡಿಕೊಂಡು ಕುಮಾರಸ್ವಾಮಿ ಅವರು ಸೆಂಟ್ರಲ್ ಹೋದರು ಕೆಲವೊಂದು ಏನೋ ಇದರದಿಂದ ಆಗ್ಯಾರ ಆದರೆ ಬರುವಂಥ ದಿನ ಬಂದಾಗ ಈ ರಾಜ್ಯದ ಜನ ಏನಾದ್ರೆ ನಮ್ಗೆ ರಾಜ್ಯಕ್ಕೆ ಒಳ್ಳೇದಾಗಬೇಕು ರೈತರಿಗೆ ಒಳ್ಳೇದಾಗಬೇಕು ಸಾಮಾಜಿಕ ನ್ಯಾಯ ಸಿಗಬೇಕು ಎಲ್ಲರಿಗೆ ಯಾಕಂದ್ರೆ ಪಂಚರತ್ನ ಯೋಜನೆ ಮುಖಾಂತರ ನಾವು ಯೋಜನೆಗಳನ್ನು ಕೊಡ್ತೀನಿ ಅಂತಿದ್ದೀವಿ ಅವು ಈಗ ನೆನ್ಸಾಕತಾರೆ ಜನ ಕೆಲವೊಂದು ದಿವಸ ಪಂಚ್ ಗ್ಯಾರಂಟಿಗಳು ಓಟಿರ್ತೀವಿ ಗ್ಯಾರಂಟಿ ಯಾವ ಪರಿಸ್ಥಿತಿಗೆ ಬಂದಿತ್ತದ ಜನನೇ ಗ್ಯಾರಂಟಿ ಕಾರ್ಡ್ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗತ್ತ ಮೂರು ತಿಂಗಳಾದರೂ ರೊಕ್ಕ ಬಂದಿಲ್ಲ ಯಾವ ಅಭಿವೃದ್ಧಿ ಕಾರ್ಯ ಮುಖ್ಯಮಂತ್ರಿ ಸಲಹೆಗಾರರೇ ಹೇಳ್ತಾರೆ ನಿಮ್ಗೆ ಹೊಲಕ್ಕೆ ಹೋಗು ದಾರಿ ಬೇಕು ಡಾಂಬರ್ ರೋಡ್ ಬೇಕಂದ್ರೆ ಗ್ಯಾರಂಟಿ ಬಂದು ಮಾಡಿಸ್ತೇವೆ ಯಾರು ಈ ಈ ಪರಿಸ್ಥಿತಿಯೊಳಗೆ ನಾವು ಎನ್ ಡಿ ಎ ಜೊತೆ ಹೋಗಿದ್ದು ನಾವು ಏನೋ ಒಂದು ಒಳ್ಳೆಯದಾಗಲಿ ಅನ್ನುವಂಥ ದೃಷ್ಟಿಯಿಂದ ಯಾವುದೇ ಅಧಿಕಾರ ಆಸಕ್ಕಿಲ್ಲ ಇವತ್ತು ನಿಖಿಲ್ ಕುಮಾರಸ್ವಾಮಿಗೆ ಸಂಘಟನೆ ಯಾಕಂದ್ರೆ ಮೂರು ಸುತ್ತೆ ಸೋತರು ಸೋತ್ರರು ಸಹಿತ ಕುಗ್ಲಾರ್ದೆ ನಾವು ಮುಂದೆ ಅಧಿಕಾರ ಇಡೀಬೇಕು ಮಾಡಬೇಕು ಅನ್ನೋಂಥದ್ದಲ್ಲ ಈ ರಾಜ್ಯದ ಈ ಸರ್ಕಾರದ ವೈಫಲ್ಯ ಮುಖಾಂತರ ನಾವು ರಾಜ್ಯದಾಗ ಹೋರಾಟಗಳನ್ನ ಮಾಡಿವಿ ನಮ್ಮ ಜಿಲ್ಲೆ ಇನ್ನು ಮುಂದೆ ಇನ್ಸೆಂಟಿವ್ ಆಗಿ ಅದು ಯಾವುದಕ್ಕೂ ಅವಕಾಶ ಕೊಡಲಾರ್ದಂಗೆ ಜನರಿಗೆ ಜಾಗೃತಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಹೇಳಿ ಪ್ರಮುಖವಾಗಿ ತಾವು ಇಲ್ಲಿ ನನಗೆ ಯಾವುದೇ ರೀತಿ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಏನು ಎತ್ತರಕ್ಕೆ ಸಂಬಂಧಪಟ್ಟಂಗೆ ನನ್ನ ಗಮನಕ್ಕೇ ಇಲ್ಲ ಅಂತ ಇದು ಎಷ್ಟರ ಹಿರಿಯ ರಾಜಕಾರಣಿಗಳು ಮೂರ್ ಸತ್ಯ ಶಾಸಕರಾಗ್ಯಾರ ಮೂರು ಸತ್ಯ ಮಂತ್ರಿ ಆಗ್ಯಾರ ಅವರಷ್ಟು ನಾಳೆ ಅವ್ರಿಗೆ ಯಾವ ರಾಜಕೀಯ ಮಾಡರ ಅಷ್ಟು ನನ್ಗೆ ವಯಾಸ ಆಗಿಲ್ಲ ನಾ ಅವರು ಬದಲಿಗೆ ಹೇಳುವಂತದ್ದು ಇದು ಅಸಮಾನ ಅನಿಸ್ತದ ಆದ್ರೆ ಎತ್ರುಗೊಳ್ಳುವಂತದ್ದು ಇಲ್ಲಿ ರಾಜಕೀಯ ಗುಡ್ತಿರುವಂತ ವಿಷಯ ಆಮ್ಯಾಗ ಇನ್ನೊಂದು ಆಣೆ ಕಟ್ಟುವಂತದ್ದು ದೇವೇಗೌಡರು ಮತ್ತು ಪ್ರಧಾನಿ ಹೇಳಿ ಇವತ್ತು ಕೃಷ್ಣ ಮೇಲ್ದಂಡೆ ಯೋಜನೆ ಆಯ್ತು ಅವ್ರು ದುಡ್ಡು ಕೊಟ್ಟರೆ ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಅವತ್ತಿನ ಪರಿಸ್ಥಿತಿ ಚಂದ್ರಬಾಬು ನಾಯ್ಡು ನಮ್ಮ ಸರ್ಕಾರ ಕೇಳ್ತೀನಿ ಅಂದ್ರು ದೇವೇಗೌಡರು ಪಣ ಕೊಟ್ಟು ಇವತ್ತು ಆ ಡ್ಯಾಮನ್ನು ಮಾಡಿದ್ದಾರೆ ಈಗ ಡ್ಯಾಮ್ ಆದ್ಮ್ಯಾಗ ನಮ್ಮ ಜಿಲ್ಲೆಯವರೇ ಮಂತ್ರಿಗಳಾದರೂ ಎಲ್ಲರೂ ಕೆನಲ್ಗಳು ಮಾಡಿರ್ಬೋದು ಆದ್ರೆ ಮೊದಲು ಮೂಗು ಮಾಡಿದವರು ಯಾರು ಇದ್ರೆ ಅದು ದೇವೇಗೌಡರು ಅಂತೇಳಿ ನಾವು ನೆಲೆಸಬೇಕಾಗ್ತದೆ ಅದೇ ರೀತಿ ಕೆಲವೊಂದು ವಿಷಯನಾಗ ನಮ್ಮ ಜಿಲ್ಲೆ ನೀರಾವರಿ ದೃಷ್ಟಿಯಿಂದ ನಾವು ಒಳಗಾಗಿ ಕೆಲವೊಂದು ಪ್ರಭಾವಿ ನಾಯಕರು ಅವರು ಮುಖ್ಯಮಂತ್ರಿ ಆದಾಗ ನಾರಾಯಣಪುರ ಡ್ಯಾಮ್ ಮಾಡಿ ಆ ಕಡೆ ಗುಲ್ಬರ್ಗ ರಾಯಚೂರು ಎಲ್ಲ ನೀರಾವರಿ ಮಾಡಿದ್ರು ಆದರೆ ನಾವು ಜನ ಇಲ್ಲಿ ಜಮೀನನ್ನು ಕಳ್ಕೊಂಡೇವೆ ಆದ್ರೆ ಇವತ್ತಿಗೂ ಸಂಪೂರ್ಣವಾದಂಥ ನೀರಾವರಿ ನಮಗಿಲ್ಲ ಇವತ್ತು ಸಬ್ಲೆಟ್ಗಳು ಹಾಕ್ಬೇಕಾಗ್ಯಾವು ಕೌಲಿಗಳು ಬರ್ಬೇಕಾಗ್ಯಾವು ಯಾವ ಬರ್ತಾ ಇಲ್ಲ ಅದನ್ನೇ ಸಂಸದರಿಗೆ ಗೊತ್ತಿಲ್ಲ ಮತ್ತೆ ಸಂಸದರಿಗೆ ಅದ್ರ ಬಗ್ಗೆ ಕಾಳಜಿನೇ ಇಲ್ಲ ಅನ್ನೋದ ಅದಕ್ಕೆ ನೀವು ಕೌಂಟರ್ ಕೊಡ್ಲಿಲ್ಲ ಅದಕ್ಕೆ ಉತ್ತರ ಕೊಡ್ಲಿಲ್ಲ ನೀವು ಅದೇ ಹಿರಿಯರೇ ನಾವ್ ಯಾರು ಸುಮ್ನೆ ಹೆಂಗ್ ಸ್ಟಾರ್ ಯಾರು ಬಂದ್ಬಿಟ್ಟಿದ್ರೆ ಅದ್ರ ಬಗ್ಗೆ ನಾವೇನು ಹೇಳ್ತಾ ಇಲ್ಲ ಹಿರಿಯರು ಗೊತ್ತಿರತಕ್ಕಂಥ ಸಂಸದರು ಅದು ನಿಮ್ಮ ಮಿತ್ರ ಪಕ್ಷ ಗೊತ್ತಿಲ್ಲ ಅಂತ ಅನ್ನೋದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗೆ ಅಭಿಪ್ರಾಯ ಕೇಳ್ತಾ ಇದ್ ಅಲ್ಲ ಅದೇ ನಿಮಗ್ ನಿಮ್ಗೆ ನೀವು ಮಿತ್ರ ಪಕ್ಷದ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ನಮ್ಮ ಅಭಿಪ್ರಾಯ ನಮಗೆ ಊರ್ತಿರುವುದು ನಾವು ಡ್ಯಾಮ್ ಎತ್ತರ ಆದ್ರೆ ನಮ್ಗೆ ಜಿಲ್ಲೆಯ ಸಂಪೂರ್ಣ ನೀರಾವರಿ ಆಗ್ತದ ಅದ್ರ ಬಗ್ಗೆ ನಮ್ಗೆ ಹೋರಾಟ ಮಾಡಬೇಕು ಕೆಲವೊಂದು ಕಾನೂನಿನ ತೊಡಕತ್ತೇಳಿ ಇವತ್ತು ಕಾಂಗ್ರೆಸ್ನವ್ರು ನೆಪ ಹೊಡೆತ ಮೊದ್ಲು ಅವ್ರು ಆಲ್ಮಟ್ಟಿಯಿಂದ ಈ ಒಂದು ಕೂಡಲ ಸಂಗಮ ಒಂದು ಪಾದಯಾತ್ರೆ ಮಾಡಿದ್ರು ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದರು ಇವತ್ತಿಂತನ ಕೊಡಲಿಲ್ಲ ಐದು ಸಾವಿರ ಕೋಟಿ ಕೊಡ್ತೀನಿ ಅಂದರು ಕೊಡಲಿಲ್ಲ ಇವತ್ತು ಇನ್ನೊಂದಿಗೆ ಅರೋಪ ಮಾಡೋಕಿನ್ನ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು ನಮ್ಮ ರೈತರಿಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಆಸೆ ಅದೇ ನಾವು ಜಮೀನು ಕಳ್ಕೊಂಡಿವಿ ನಮ್ಮದು ಆಯಿತು ಈಗ ಪ್ರಶ್ನೆ ಅದು ನೀವು ತಕ್ಕ ಕಡಿವು ಕೊಡಲಿಲ್ಲ ಬಿಡಿ ನಿಮ್ಮ ಕುಮಾರಸ್ವಾಮಿ ಅವರ ಹತ್ರ ಹೋಗಿ ನಮ್ಮ ಜಿಲ್ಲೆಯವರಾಗಿ ನೀವು ಕೂಡ ಸ್ವಲ್ಪ ಶಾಸಕ ಸ್ಥಾನದಲ್ಲಿದ್ದೀರಿ ಈಗ ಇಲ್ಲೇ ಇಲ್ಲ ಇಲ್ಲ ಸರ್ ನಮ್ಗೆ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಅರಿವು ಐತಿ ಅರಿವು ಇದೆ ಅರು ಐತಿ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಕುಮಾರಸ್ವಾಮಿ ಅವರ ಜೊತೆ ಕರ್ಕೊಂಡು ಮೋದಿಯವರಿಗೂ ಸಹಿತ ನಮ್ಮ ನಿವಾಸ ನಾವು ಭೇಟಿ ಹಾಕಿವಿ ಯಾಕಂದ್ರೆ ಜಿಲ್ಲಾ ಹಿತ ದೃಷ್ಟಿಯಿಂದ ನಾವು ನೋಡ್ಬೇಕಾಗತ್ತೆ ಯಾಕಂದ್ರೆ ಜಿಲ್ಲೆಯಲ್ಲಿ ನಮ್ಗೆ ನೀರಾವರಿ ಬೇಕು ನಾವು ರೈತರ ಪಾರ್ಟಿ ನಮ್ಮ ಪ್ಯೂವರ್ಲಿ ರೈತರ ಪಾರ್ಟಿ ನಮ್ಮ ಅಜೆಂಡಾ ಏನಂದ್ರೆ ನಿಮಗೆ ಗೊತ್ತದ ರಾಜ್ಯದಾಗ ಯಾ ನಮಗೆ ಹೊಂಟೈತಂದ್ರೆ ಈಗ ಜೆ ಡಿ ಎಸ್ ಕೂಡಲೇ ಒಕ್ಕಲಿಗಾರ ಪಾರ್ಟಿ ಬಿ ಜೆ ಪಿ ಕೂಡಲೇ ಲಿಂಗಾಯತರ ಪಾರ್ಟಿ ಒ ಬಿ ಸಿ ಕಾಂಗ್ರೆಸ್ ಆದ್ರೆ ನಾವು ಸ್ಪಷ್ಟತೆಯನ್ನು ಪಡಿಸ್ಲಿಕ್ಕೆ ಬಯಸ್ತೀವಿ ನಾವು ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿವಿ ನಾವು ಒಕ್ಕಲಿಗಾರ ಪಾರ್ಟಿ ಅಲ್ಲ ಇದು ರೈತರ ಪಾರ್ಟಿ ಇರೋದ್ರಿಂದ ಜನಸಾಮಾನ್ಯರಿಗೆ ಜನರಿಗೆ ನ್ಯಾಯ ಕೊಡುವಂಥ ಕೆಲಸ ಹಿಂದಿನ ನಮ್ಮ ನಾಯಕರು ಜನತಾದವ್ರು ಮಾಡ್ಕೊಂಡು ಬಂದಾಗ ನಮ್ಮ ಅಜೆಂಡಾನು ಅದೇ ಅದ ಬರುವಂತ ದಿನ ಬಂದಾಗ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು ನೀರಾವರಿ ಆಗ್ಬೇಕು ರೈತರು ಬೆಳೆದಂತ ಬೆಳೆಗೆ ರೇಟ್ ಸಿಗ್ಬೇಕು ರೈತರಿಗೆ ಒಂದು ಒಳ್ಳೆ ಕಾಲ ಬರಲಿ ಎಲ್ಲರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋ ವಿಚಾರ ಇಟ್ಕೊಂಡು ಇವತ್ತು ಸಂಘಟನೆ ಕೊರಟಿದ್ವಿ ಈ ಜಾಮೀನು ಪ್ರಸ್ತಾವನೆ ತಾವು ಮಾಡಿದೆ ಅದು ಸಂಸದರು ಹಿರಿಯರಿರೋದ್ರಿಂದ ಅವ್ರಿಗೆ ಎಷ್ಟು ಅನುಭವ ಐತೆ ಅನ್ನೋದು ಗೊತ್ತದ ಇದನ್ನು ಅವ್ರು ಗೊತ್ತಿಲ್ಲ ತರಂದ್ರ ಇದು ನಮ್ಗ ನಿಮ್ಗ ಒಂದು ನಮ್ಮ ಜಿಲ್ಲೆಯವರಿಗೆ ಒಂದು ನಾಸಿಂಗೇಳಿ ಸಂಗತಿ ಅಂದ್ರೆ ತಾಪ್ ಯಾಕಂದ್ರೆ ನಾವು ಮನಿ ಹಾಕಿ ಮತ್ ಅವ್ನ್ ಓಟ್ ಹಾಕಿ ಆರಸ್ತೀವಿ ಮತ್ ಅವ್ರು ಗುರ್ತಿಲ್ಲ ತಂದ್ರೆ ಏನ್ ಹೇಳ್ಬೇಕು ಇಲ್ಲ ಇದ್ರ ಬಗ್ಗೆ ನೀವು ಕ್ಲಾರಿಟಿ ತಗೋಬೇಕು ದಯವಿಟ್ಟು ನಾನು ಹೇಳಿದ್ದು ನೀವು ನಂಬಾಡ್ರಿ ನನ್ನ ಕ್ಷೇತ್ರಕ್ಕೆ ಬಂದು ಕೇಳ್ರಿ ಆ ಜಿಲ್ಲೆಯೊಳಗೆ ಎಲ್ಲ ಬೆಂಗಳೂರಿಗೆ ಹೋದ್ರೆ ಎರಡು ದಿವಸ ಹೋಗ್ಬೋದು ಮೀಟಿಂಗ್ ಬಿಟ್ರೆ ಜಿಲ್ಲೆಯಲ್ಲಿ ಇದ್ದಾಗ ನಾ ಎಲ್ಲಿ ವಾಸ್ತವ್ಯ ಮಾಡ್ಲಾ ನಾನು ನಮ್ಮ ಮನೆಯಾಗೆ ವಾಸ್ತವ್ಯ ಮಾಡ್ತೀನಿ ಬೆಳಿಗ್ಗೆ ಆದ ತಕ್ಷಣ ಕ್ಷೇತ್ರದ ಜನರು ಎಲ್ಲರೂ ಬರ್ತಾರ ಎಲ್ಲರೂ ಬೆಟ್ಟ ಎಲ್ಲ ಸಾಕವ್ರು ಇಲ್ಲ ಅವ್ರಿಗೆ ಸ್ಪಂದಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ ನಿಮ್ಮ ಮೈತ್ರಿ ಪಕ್ಷದ ಅಲ್ಲ ಬಿಜೆಪಿ ಅವರೇ ಆರೋಪ ಅವ್ರು ಏನಾರ ಆರೋಪ ಮಾಡ್ಲಿ ಆದ್ರೆ ನೀವು ಬಂದು ನಿಜ ಏನನ್ನು ತಿಳ್ಕೊಬೇಕು ಜನರ ಆರೋಪ ಮತ್ತೆ ಜನರ ಆರೋಪ ಎಲ್ಲಿ ಎಲ್ಲಿ ಆರೋಪ ಮಾಡ್ಯಾರ ಈಗ ನೋಡ್ರಿ ಯಾರು ಜನರಿಗೆ ಸಿಗಂಗಿಲ್ಲ ದೇವ್ರ ದೇವರಪ್ಪರಿಗೆ ಜನತೆ ಕೊಡ್ತದ ನಾನ್ ಚಾಲೆಂಜ್ ಮಾಡ್ತೀನಿ ಈ ವಿಷಯದಾಗ ಯಾಕಂದ್ರೆ ನನಗ್ ಗುರ್ತದ ನಾ ಏನಂದಿನ ಅನ್ನೋದು ನನ್ನ ಮಸ್ಯದ್ರು ಜನರಿಗೆ ಕೊಡ್ತದೆ ನೀವು ಮುಂದೆ ದಿನ ಮುಂಜಾನೆ ಬಂದು ನೋಡ್ಬೋದು ಇದ್ರಾಗ ಏನ್ ಯಾಡ್ ಮಾತಿಲ್ಲ ಹಿಂದಿನವ್ರು ಸಿಕ್ತಿದ್ರು ಇಲ್ಲೋ ಅದನ್ನ ಹಿಂದಿನವ್ರ ಬಗ್ಗೆ ಟೀಕಾ ಮಾಡಕ್ ಹೋಗಿಲ್ಲ ಈಗ ಹಿಂದಿನವ್ರು ನನಗ್ ಟೀಕಾ ಮಾಡಂಗಿಲ್ಲ ನನ್ ಕೆಲಸ ನನ್ನ ಕ್ಷೇತ್ರ ನನ್ನ ಜನರು ನಾ ಅಷ್ಟೇ ಹೊಂಟಿನಿ ಬಾಕಿ ಯಾವ ಬಗ್ಗೆ ಟೀಕಾನು ಮಾಡಿಲ್ಲ ಟೀಕಾ ಮಾಡಾಕ ಹೋಗಿಲ್ಲ ಬಟ್ ಈ ಆರೋಪ ನೀವು ಹಿಂತು ತಗೋರಿ ಯಾಕಂದ್ರೆ ಮಾಜಿ ಶಾಸಕರು ಆರೋಪ ಅವ್ರ ಆರೋಪ ಇದೆ ಜನ್ಗ್ ಸರ ಅವ್ರ ಬಗ್ಗೆ ನಾ ಸಣ್ಣ ಅವ್ರು ಅಂಕಿನ ನಮ್ಮ ಕ್ಷೇತ್ರ ಜನ್ರಿಗೆ ಬಂದ್ ಕೇಳ್ರಿ

ಯಾಕಂದ್ರೆ ನಮ್ ಕಾರ್ಯಕರ್ತರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೀನಿ ಯಾಕಂದ್ರೆ ಅಂತ ದೊಡ್ಡ ನಿರೀಕ್ಷೆ ಇಟ್ಕೊಂಡು ಕೆಲ್ಸಗಳು ಇವತ್ತಿನ ಸರ್ಕಾರದಾಗ ಯಾಕಂದ್ರೆ ಆಡಳಿತ ಪಕ್ಷ ಶಾಸಕರೇ ಒದ್ದಾಡಾಕತ್ತರ ತುಂಬ ಬರ್ತದ ಇವತ್ ನಾ ಅಪೋಷನ ಸಹಿತ ನಮ್ ನಮ್ ಕಾರ್ಯಕರ್ತರಿಗೆ ನಮ್ ನಾಯಕರಿಗೆ ನಮ್ ಕ್ಷೇತ್ರದ ಅಭಿವೃದ್ಧಿಗೆ ಏನ್ ಬೇಕು ಯಾವ ಇಂಪಾರ್ಟೆಂಟ್ ಅದಾವೆ ಅಂಥವು ಒತ್ತು ಕೊಡುವಂಥ ಕೆಲಸ ಆ ಊರಿಗೆ ನೀವು ನೂರು ಕೆಲಸ ಹೇಳೋಕ್ಕೆ ಹೋಗ್ಬೇಡ್ರಿ ನಮ್ಗೆ ಇಂಪಾರ್ಟೆಂಟ್ ಇರುವಂಥದ್ದು ಒಂದು ಎರಡು ಹೇಳ್ರಿ ಪ್ರಯತ್ನ ಮಾಡಿ ಮಾಡುವಂಥ ಕೆಲಸ ನಾನು ಏನು ಇಲೆಕ್ಷನ್ದಾಗ ಹೇಳಿದ್ದೆ ಅದರ ಆಲ್ರೆಡಿ ಈಗ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಪೂರೈಸೀನಿ ಇನ್ನೂ ಆಗುವಂಥ ಕೆಲಸಗಳು ಭಾಳ ಅದಾವೆ ಇನ್ನೂ ಮೂರು ವರ್ಷ ಅದ ಜನ್ರ ಜೋಡಿ ಇರೋದ್ರಿಂದ ಜನರು ಕಷ್ಟ ಸುಖ ಬರ್ತಕ್ಕದ ನಾ ಹಳ್ಳಿಯಲ್ಲಿ ಅಡ್ಡಾಡೋದ್ರಿಂದ ಆ ಹಳ್ಳಿಯೊಳಗ ಏನು ಅವಶ್ಯಕತೆ ಅನ್ನೋಂಥದ್ದು ನನ್ಗೆ ಕಾಣ್ತದೆ ನೂರ್ ಕೆಲಸ ಹೇಳಿದ್ರು ಇಂಪಾರ್ಟೆಂಟ್ ಅದ ಅಂತ ಕೆಲಸಗಳಿಗೆ ಕೊಟ್ಟು ಸರ್ಕಾರದಿಂದ ಸಾಕಷ್ಟು ಅನುದಾನಂತೂ ಯಾರಿಗೇ ಬರುವಂತ ಅಲ್ಪ ಸ್ವಲ್ಪ ಐತಿ ಅದ್ರಾಗೆ ಎಲ್ಲರಿಗೂ ಯಾವ ಇಂಪಾರ್ಟೆಂಟ್ ಅದ ಅದನ್ನ ತೃಪ್ತಿ ಪಡಿಸುವ ಮಡಾಕತ್ತಿನಿ ಜನರಿಗೂ ಮನವರಿಕೆ ಅದ ಏ ಅವರೇ ಏನ್ ಮಾಡ್ದ ಅಪಸ ಇದು ಇಂಪಾರ್ಟೆಂಟ್ ಇತ್ತು ಇದೊಂದು ಮಾಡ್ಯಾನಂತದ್ದು ಜನರ ಅಭಿಪ್ರಾಯ ಅವರು ಸ್ಪಂದಿಸ್ತಾ ಇಲ್ಲೋ ಸರ್ ನಾವು ಸ್ಪಂದಿಸ್ತಾ ಇಲ್ಲ ನಾನು ಕ್ಯಾ ನನ್ನ ಡ್ಯೂಟಿ ಐತೆ ನನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡುವ ಅಂತ ಆದ ಸತ್ತೆ ಹೋಗ್ಬೇಕಾಗ್ತದ ನಾನು ಅದಕ್ಕೆ ಸ್ಪಂದಿಸ್ತಾ ಇದ್ದಾರೋ ಇಲ್ಲೋ ಯಾವ ರೀತಿ ನಾನು ಆತ ಸತ್ಯ ಅನ್ನೋದಾನ ಸರ್ತೇನೆ ಹ್ಞೂ ಅನ್ಬೇಕಲ್ಲ ಸರ್ ಈಗ ಪ್ರಮುಖವಾಗಿ ಮೊನ್ನೆ ಸಮನ್ವಯ ಸಮಿತಿ ಬಂದಿತ್ತು ವಿಜಯಪುರಕ್ಕೆ ಇರಲಿಲ್ಲ ಅವರು ನಂಜುಂಡಪ್ಪ ವರದಿ ಗುರುತಾಗಿ ಚರ್ಚೆ ಆಯಿತು ಇದ್ರ ಬಗ್ಗೆ ನೀವು ಅಲ್ಲಿ ಯಾವುದೇ ರೀತಿ ದನಿ ಎತ್ತಿರಲಿಲ್ಲ ದನಿ ಎತ್ತಬೇಕಾದ ಅವಶ್ಯಕತೆ ಇತ್ತು ಅಂತ ನಮಗನಿಸುತ್ತೆ ಸರ್ ನಾನು ಅವತ್ತು ಕೋರ್ಟ್ ಆಫ್ ಸೆಷನ್ ಇದ್ದು ಇರಲಿಲ್ಲ ಅದಕ್ಕೆ ನಮ್ಮ ಆಪ್ತ ಕಾರ್ಯದರ್ಶಿನ ಕಳಿಸಿ ನನ್ನ ಕ್ಷೇತ್ರಕ್ಕೆ ಅವಶ್ಯಕತೆ ಇರುವಂಥ ಏನು ಕೆಲಸಗಳದ ಅವನ್ನೆಲ್ಲನೂ ಅವರಿಗೆ ಅಪ್ಡೇಟ್ ಮಾಡಿ ರಿಸೀವ್ಡ್ ತೊಗೊಳ್ಳುವಂಥ ಕೆಲಸ ಮಾಡಿ ಫಾಲೋಅಪ್ ಮಾಡ್ತೀನಿ ನನ್ನ ಕ್ಷೇತ್ರಕ್ಕೆ ಏನೇನು ಅವಶ್ಯಕತೆ ಐತೆ ನಂತ ಎಲ್ಲನೂ ನೋಟ್ ಮಾಡಿ ಕೊಡುವಂಥ ಕೆಲಸ ಮಾಡಿದ್ರು ಅದ್ರ ಬೇಕಂತ ಕಾಪಿ ನಾನು ನಿಮ್ಗೆ ಸಬ್ಮಿಟ್ ಮಾಡ್ತೀನಿ ಏನು ಕೊಡ್ತೀವಿ ನಂಜುಟ್ಟಪ್ಪ ವರದಿ ಕೊಡ್ತಾ ನಿಮ್ದೇನ ಅಭಿಪ್ರಾಯ ಯಾವ ರೀತಿ ನೀವು ಸರ್ಕಾರದ ಗಮನ ಸೆಳೆಯುತ್ತೀರಿ ಸರ್ ನಂಜುಂಡಪ್ಪ ಅವರತಿ ಕುರ್ತು ನಾವು ಏನು ಹೇಳ್ಬೇಕಂದ್ರೆ ನಮ್ಮ ಜಿಲ್ಲೆ ಭಾಳ ಹಿಂದುಳಿದ ಜಿಲ್ಲೆ ಅದ್ರಾಗ ನನ್ನ ದೇವರಿಪುರಿಗೆ ಕ್ಷೇತ್ರ ಹೊಸದಾಗಿ ತಾಲೂಕು ಆಗಿರುವುದರಿಂದ ನನಗೆ ಸಾಕಷ್ಟು ಅವಶ್ಯಕತೆ ಕೆಲಸಗಳದ ಮತ್ತು ಭಾಳ ದೊಡ್ಡ ಕ್ಷೇತ್ರ ನಾಲ್ಕು ತಾಲೂಕುಗಳನ್ನು ಒಳಗೊಂಡದ ನಾಪೋಷಣೆ ಮೇಲೆ ಅದ್ರಾಗ ನಮ್ಗೆ ಅಭಿವೃದ್ಧಿಗೆ ನಮ್ಮ ಬೇಡಿಕೆ ಏನಂದ್ರೆ ನಮ್ಮ ಕೆ ಕೆ ಆರ್ ಡಿ ಬಿ ಏನು ಕಲ್ಯಾಣ ಕನ್ನಡ ಹೋಲ್ಡೋದು ಅದ್ರೊಳಗೆ ಆ್ಯಕ್ಚುಲಿ ನಮ್ಮದು ಬಿಜಾಪುರ ಸೇರ್ಬೇಕಾಗಿತ್ತು ಮೊದಲೇ ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಅಲ್ಲಿ ಹೆಚ್ಚಿನ ಅನುದಾನ ಸಿಗುತ್ತದೆ ಹೈಕೋರ್ಟ್ ಆಗ್ಯದ ಏಮ್ಸ್ ಹಾಸ್ಪಿಟಲ್ ಅದ ಬ್ರಾಡ್ಗೇಜ್ ಅದ ಏರ್ಪೋರ್ಟ್ ಅದ ಅದು ಇನ್ನೂ ಹಿಂದುಳಿದ ಅಂತೇಳಿ ಕೆ ಕೆ ಆರ್ ಡಿ ಬಿ ಸೇರಿಸ್ತಾ ನಮ್ಮ ಬಿಜಾಪುರ ಜಿಲ್ಲೆ ಸಾಕಷ್ಟು ವಂಚಿತ ಆಗ್ಯದ ವಂಚಿತ ಆದರೂ ನಾವು ಕೆ ಕೆ ಆರ್ ಡಿ ಇಲ್ಲ ಕಲ್ಯಾಣ ಕರ್ನಾಟಕ ಒಳಗೆ ಅದೇ ಅದನ್ನ ನಮ್ಮ ಬಹು ಮುಖ್ಯ ಬೇಡಿಕೆ ಅಂದ್ರೆ ಅದ್ರೊಳಗೆ ಸೇರಿಸ್ಬೇಕು ಯಾಕಂದ್ರೆ ತ್ರ ತ್ರೀ ತರ್ಟಿ ಸೆವೆಂಟಿ ಒನ್ ಆರ್ಟಿಕಲ್ದಿಂದ ಬಡೋ ಮಕ್ಕಳಿಗೆ ಎಜುಕೇಶನ್ ಅನುಕೂಲ ಆಗ್ತದೆ ಪ್ರಿಸೋರೇಷನ್ ಬರ್ತದೆ ಈ ಉದ್ದೇಶದಿಂದ ಮತ್ತೆ ಸಾಕಷ್ಟು ಅಭಿವೃದ್ಧಿಗಳು ಆಗ್ಬೇಕಾಗಿ ನಾವು ನಮ್ಗೆ ಈ ಹೊಸ ತಾಲೂಕು ರಚನೆ ಆಗ್ಯದ ಇನ್ನೂ ಆಫೀಸ್ಗಳು ಬಂದಿಲ್ಲ ಮನೆ ಒಂದು ಏನೋ ಗುಜರಾತ್ ಪ್ರಜಾಸದ ಆಗ್ಯದ ಪ್ರಜಾಸ ಬಂದ ಮೇಲೆ ಮುಂದೆ ಆಫೀಸ್ಗಳು ಕೊಡ್ತೀವಿ ಅನ್ನೋಂತ ಹೇಳ್ಯಾರ ಬಟ್ ಇನ್ನೂ ಆಫೀಸ್ಗಳು ಮಾಡೋಂಥ ಪರಿಸ್ಥಿತಿ ಏನಾದ್ರು ಸರ್ಕಾರದಾಗೂರ್ತದೆ ನಲ್ಲಿ ಈಗ ಮುಂದಿನ ನಿಮ್ಮ ಈ ಕಾರ್ಯಕ್ರಮದ ಟೋಟಲ್ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ತೆಗೆದುಕೊಂಡು ಕುಮಾರಸ್ವಾಮಿ ಅವರ ಹತ್ರ ಹೋಗುವಂತ ವಿಚಾರ ಐತಿ ಏನ್ ಮಾಡಿ ನಾವು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ನಾವು ನಮ್ಮ ಕರ್ತವ್ಯ ಅದು ನಾವು ಎಲ್ಲಾ ನಾಯಕರು ಸೇರಿ ಅದನ್ನೇ ನಮ್ಗೆ ಯಾಕೆ ನಾವು ಪದೇ ಪದೇ ಈ ಪ್ರಶ್ನೆ ಕೇಳ್ತಾ ಇದೀವಿ ತಗೊಂಡು ಹೋಗ್ತಿರೋ ಸಮಸ್ಯೆಗಳು ಅದ್ರ ಬಗ್ಗೆ ಚರ್ಚೆ ಅಂತ ಯಾವುದೂ ನಮ್ಗೆ ಗಮನಕ್ಕೆ ಬರೋದಿಲ್ಲ ನೀವು ಪ್ರಯತ್ನ ಮಾಡಿದಿರಿ ನಾನು ಹೇಳ್ತಾ ಇರೋದು ಏನಂದ್ರೆ ರಜೆಗೌಡ್ರ ನೀವು ಪ್ರಯತ್ನ ಎಲ್ಲವೂ ಮಾಡಿದಿರಿ ನಿಮ್ಮ ಮುಖಂಡರುಗಳು ಸೈಲೆಂಟ್ ಆಗಿದ್ದಾರೆ ನಿಮ್ಮ ಕಾರ್ಯಕರ್ತರು ಸೈಲೆಂಟ್ ಆಗಿದ್ದಾರೆ ಎಲ್ಲೂ ಜೆ ಡಿ ಎಸ್ ಎಂದು ಬಿಜೆಪಿ ಜೊತೆ ಒಡನಾಟ ಹೊಂತು ಎಂದು ಬಿಜೆಪಿ ಜೊತೆ ಟೈಅಪ್ ಆಯಿತು ಅವಾಗ್ಲಿಂದ ಹಿಡಿದು ಜೆ ಡಿ ಎಸ್ನವ್ರು ಒಬ್ಬರು ಕಾರ್ಯಕರ್ತರು ಸರ್ ಇಂಥದೊಂದು ಸಮಸ್ಯೆ ಇದೆ ಇಲ್ಲಿ ಇಂಥದ್ದೊಂದು ಇದು ಎದ್ದಿದೆ ನಮ್ಮ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರ ಒಬ್ಬರು ಮಡಿಸಲಿಲ್ಲ ಅಥವಾ ನಮ್ಗೆ ಮಾಧ್ಯಮದವರು ಗಮನಕ್ಕೆ ತರ್ತಾ ಇಲ್ಲ ಯಾಕೆ ರಾಜ್ಯದಿ ಕೆಲವೊಂದು ಸಮಸ್ಯೆಗಳನ್ನು ಹೋರಾಟಗಳನ್ನು ಮಾಡಿದ್ವಿ ಮೈಸೂರು ಚಲೋ ಕಾರ್ಯಕ್ರಮದಾಗೂ ನಾವು ಪಾಲ್ಗೊಂಡಿದ್ದೀವಿ ಕೂಡ ಆಗರಣ ಬಂದಾಗ ಸಾಕಷ್ಟು ನಮ್ಮ ನಾಯಕರು ನಾವೆಲ್ಲ ಸೇರ್ ಮಾಡ್ತೀವಿ ಈಗೇನು ಜ್ವಲಂತ ಜಿಲ್ಲೆಯ ಸಮಸ್ಯೆಗಳೇನದ ನಾಯಕರು ತಗೊಂಡ್ರು ಕುಮಾರಸ್ವಾಮಿ ಅವ್ರಿ ಯಾಕಂದ್ರೆ ಕೆಲವೊಂದು ನಮಗೆ ಸೆಂಟ್ರಲ್ ಮಾಡುವಂತ ಸೆಂಟ್ರಲ್ ಮೇಲೆ ಒತ್ತಡ ಹಾಕ್ಬೇಕು ಕೆಲವೊಂದು ರಾಜ್ಯದ ಕೆಲವರು ರಾಜ್ಯ ಸರ್ಕಾರ ನಮ್ಗೆ ಏನ್ ಮಾಡಬೇಕು ನಾವೇನ್ ಅನ್ಕೊಂಡ್ವಿ ಜೆಡಿಎಸ್ ನವರು ಸೈಲೆಂಟ್ ಆಗಿದ್ದಾರೆ ಅವ್ರಿಗೆ ಅಷ್ಟೇ ಸಾಕಷ್ಟು ಅವರು ವೀಕ್ಲಿ ಒಂದು ಪತ್ರಿಕೆ ಪತ್ರಿಕಾಗೋಷ್ಠಿ ಕರೀತಾರೆ ಇದು ಮಾಡ್ತಾರೆ ಬಿಜೆಪಿಯವ್ರಿಗೆ ಸಮಸ್ಯೆಗಳು ಸಿಕ್ಕಾಪಟ್ಟಿದೆ ಅದು ವಿರೋಧ ಪಕ್ಷವಾಗಿ ಡಿ ಎಸ್ ಮೌನವಾಗಿದೆ ಅಂತಂದ್ರೆ ಸಮಥಿಂಗ್ ಇಸ್ ದರ್ ಮುಂದಿನ ದೃಷ್ಟಿಕೋನ ಯಾವ್ದಾರು ಇರಬಹುದು ಕುಮಾರಸ್ವಾಮಿ ಅವರು ಸಿ ಎಂ ಮಾಡಬೇಕಲ್ಲ ಅಗತ್ಯ ಇದೆ ಮತ್ತೇಂದ್ರೆ ವರ್ಷ ನಾವು ಸೈಲೆಂಟಾಗಿ ವಿರೋಧ ಪಕ್ಷನೇ ಕೂಡಿರ್ತೀವಿ ನಮ್ಮ ಪಕ್ಷನ ಕಟ್ತೀವಿ ಬರುವಂಥ ದಿನ ಜನ ಆಶೀರ್ವಾದ ಮಾಡ್ತಾರ ವಿಶ್ವಾಸ ವಿಶ್ವಾಸದ ಅವಾಗ ರಾಜ್ಯ ಚುಕ್ಕಾಣಿ ಹೇಳಿದ್ ರಾಜ್ಯದ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿ